ದಿನಕರ್ ತೂಗುದೀಪ್ ಅವರು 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 ಇದರಲ್ಲೂ ಕೂಡ ಡೈರೆಕ್ಷನಲ್ಲೂ ಕೂಡ ರಾಯಲ್ ಚಿತ್ರ ರಿಲೀಸ್ ಆಗ್ತಿದೆ. ಇದು
ಇಲ್ಲ, ಕಣ್ ಸಿ the thing is ಈ ಎಲ್ರಿಗೂ ಹೆಲ್ಪ್ ಆಗುತ್ತೆ. See the thing is walk-ins ಜಾಸ್ತಿ ಆದಾಗ ನಿಮಗೆ ಇಂಡಸ್ಟ್ರಿಗೆ ಹೆಲ್ಪ್ ಆಗೋದಲ್ವ? ವಾಕಿನ್ಸ್ ಜಾಸ್ತಿ ಆಗಬೇಕು. ಇಂಡಸ್ಟ್ರಿಗೆ ಹೆಲ್ಪ್ ಆಯಿತು ಅಂತ ಹೇಳಿದಾಗ ಎಲ್ಲರೂ ಗೆಲ್ತೀವಿ. ಆ್ಯಂಡ್ ಇಲ್ಲಿ ನಾವು ಗೆಲ್ಲಬೇಕು, ನಮ್ಮ ಸಿನಿಮಾ ಗೆಲ್ಲಬೇಕು ಅಂತಲ್ಲ, ಎಲ್ಲ ಸಿನಿಮಾಗಳು ಗೆಲ್ಲಬೇಕು. ನಾನು ಅದನ್ನೇ ನಮ್ಮ ಟ್ರೈಲರ್ ಲಾಂಚಲ್ಲೂ ಹೇಳಿದ್ದೆ ನಾನು.
ರುದ್ರ ಗರುಡ ಪುರಾಣ ಅಂದರೆ ಏನು ಸರ್? ಅದರದ್ದು ಏನು ಹಿನ್ನೆಲೆ ಏನದು?
ಸಿ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ it's a suspense action drama. Yeah ಮುಖ್ಯವಾಗಿ it's a suspense action drama. ಅಂದರೆ ಇಪ್ಪತ್ತೈದು ವರ್ಷದ ಮುಂಚೆ ಕಳೆದೋಗಿರುವಂಥ ಒಂದು ಬಸ್ ಅಥವಾ ಆಕ್ಸಿಡೆಂಟ್ ಆಗಿರುವಂಥ ಒಂದು ಬಸ್ ಸಡನ್ನಾಗಿ ಮತ್ತೆ ವಾಪಸ್ ಬಂದಿದೆ ಅಂತ ಹೇಳಿದ್ರೆ ಎಲ್ರಿಗೂ ಸಾಕಷ್ಟು ಪ್ರಶ್ನೆಗಳು ಕಾಡುತ್ತಲ್ಲ. ಸೊ ಅಂಥ ಒಂದು ಕೇಸ್ನ ನಮ್ಮ ಪಾತ್ರ, ಅಂದರೆ ನನ್ನ ಪಾತ್ರ ರುದ್ರ.
ಕನ್ನಡ ಚಿತ್ರಗಳು ಸಾಕಷ್ಟು ಸಾಲು ಸಾಲಾಗಿ ಬರ್ತಾ ಇದೆ. ಅದೇ ಒಂದು ಹಂತದಲ್ಲಿ ಈ ಇಪ್ಪತ್ನಾಲ್ಕನೇ ತಾರೀಕಿಗೆ ರುದ್ರ ಗರುಡ ಪುರಾಣ ಏನಿದೆ ಆ ಮೂವಿ ಕೂಡ ರಿಲೀಸ್ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಸದ್ಯಕ್ಕೆ ಹೀರೋ ಆಗಿರುವಂತಹ ನಾಯಕ ನಟನಾಗಿ ನಟಿಸಿರುವಂತಹ ರಿಷಿ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ತಮ್ಮ ಒಂದು ರುದ್ರ ಗರುಡ ಪುರಾಣ ಯಾವ ಏನು ಸರ್, ಈ ಮೂವಿಯ ಒಂದು ಸಂದೇಶ ಏನು?
ಹಾಂ ಸಿ ಅಂದರೆ ಗರುಡ ಪುರಾಣ, ಅಂದರೆ ಗರುಡ ಪುರಾಣದ ಎಲಿಮೆಂಟ್ಸ್ಗಳು ಕಥೆಯಲ್ಲಿದೆ. ಸೊ ಹಾಗಾಗಿ ಓಕೆ ಹಾಂ ಸಿ ಬೇಸಿಕಲಿ ಗರುಡ ಪುರಾಣದ ಎಲಿಮೆಂಟ್ಸ್ಗಳು ಕಥೆಯಲ್ಲಿದೆ. ಆ್ಯಂಡ್ ರುದ್ರ ಬಂದು ನನ್ನ ಪಾತ್ರದ ಹೆಸರು, ಹಾಗಾಗಿ ಚಿತ್ರದ ಶೀರ್ಷಿಕೆ ರುದ್ರ ಗರುಡ ಪುರಾಣ.
ಯಾವಾಗ ಸರ್, ಯಾವಾಗ ರಿಲೀಸ್ ಹಂತಕ್ಕೆ ಬಂದು ನಿಂತಿದೆ, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದು?
ಈಗ ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಆ್ಯಂಡ್ ಪ್ರೇಕ್ಷಕರಿಗೆ ಇದೊಂದು ಒಳ್ಳೆಯ ಕತೆ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಅಷ್ಟೇ ಎಂಗೇಜಿಂಗ್ ಆಗಿ ದೃಶ್ಯ ರೂಪಕ್ಕೆ ತೊಗೊಂಡು ಬಂದಿದ್ದೀವಿ. It'll be a fantastic experience ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಇದೇ ಡೇ ಇದೇ ಒಂದು ಇಪ್ಪತ್ನಾಲ್ಕನೇ ತಾರೀಕು ಸಾಕಷ್ಟು ಮೂವಿಗಳು ರಿಲೀಸ್ ಆಗ್ತಿದೆ. ದಿನಕರ್ ತೂಗುದೀಪ್ ಅವರು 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 ಇದರಲ್ಲೂ ಕೂಡ ಡೈರೆಕ್ಷನಲ್ಲೂ ಕೂಡ ರಾಯಲ್ ಚಿತ್ರ ರಿಲೀಸ್ ಆಗ್ತಿದೆ. ಇದು
ಇಲ್ಲ, ಕಣ್ ಸಿ the thing is ಈ ಎಲ್ರಿಗೂ ಹೆಲ್ಪ್ ಆಗುತ್ತೆ. See the thing is walk-ins ಜಾಸ್ತಿ ಆದಾಗ ನಿಮಗೆ ಇಂಡಸ್ಟ್ರಿಗೆ ಹೆಲ್ಪ್ ಆಗೋದಲ್ವ? ವಾಕಿನ್ಸ್ ಜಾಸ್ತಿ ಆಗಬೇಕು. ಇಂಡಸ್ಟ್ರಿಗೆ ಹೆಲ್ಪ್ ಆಯಿತು ಅಂತ ಹೇಳಿದಾಗ ಎಲ್ಲರೂ ಗೆಲ್ತೀವಿ. ಆ್ಯಂಡ್ ಇಲ್ಲಿ ನಾವು ಗೆಲ್ಲಬೇಕು, ನಮ್ಮ ಸಿನಿಮಾ ಗೆಲ್ಲಬೇಕು ಅಂತಲ್ಲ, ಎಲ್ಲ ಸಿನಿಮಾಗಳು ಗೆಲ್ಲಬೇಕು. ನಾನು ಅದನ್ನೇ ನಮ್ಮ ಟ್ರೈಲರ್ ಲಾಂಚಲ್ಲೂ ಹೇಳಿದ್ದೆ ನಾನು. ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗಲಿ ಅಂತಲೇ ನಾವು ಆಶಿಸ್ತೀವಿ. Because ಯಾಕಂದರೆ ಅವ್ರಿಗೆ ಅವ್ರ ಸಿನಿಮಾಗೆ ಜನ ಬಂತು ಅಂತಂದರೆ ನಮಗೂ ಹೆಲ್ಪ್ ಆಗುತ್ತೆ ಅದು, ನಮಗೂ ಯುನೋ ವಾಕಿನ್ಸ್ ಹೆಲ್ಪ್ ಆಗುತ್ತೆ ಅದು. ಸೊ ಹಾಗಾಗಿ it's always like that. ಅಂದರೆ ಒಂದು ಟೀಮ್ ಎಫರ್ಟ್ ಇರಬೇಕು.
ರುದ್ರ ಗರುಡ ಪುರಾಣ ಅಂದರೆ ಏನು ಸರ್, ಅದರದ್ದು ಏನು ಹಿನ್ನೆಲೆ ಏನದು?
ಸಿ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ it's a suspense action drama. Yeah ಮುಖ್ಯವಾಗಿ it's a suspense action drama. ಅಂದರೆ ಇಪ್ಪತ್ತೈದು ವರ್ಷದ ಮುಂಚೆ ಕಳೆದೋಗಿರುವಂಥ ಒಂದು ಬಸ್ ಅಥವಾ ಆಕ್ಸಿಡೆಂಟ್ ಆಗಿರುವಂಥ ಒಂದು ಬಸ್ ಸಡನ್ನಾಗಿ ಮತ್ತೆ ವಾಪಸ್ ಬಂದಿದೆ ಅಂತ ಹೇಳಿದ್ರೆ ಎಲ್ರಿಗೂ ಸಾಕಷ್ಟು ಪ್ರಶ್ನೆಗಳು ಕಾಡುತ್ತಲ್ಲ.
ಸೊ ಅಂಥ ಒಂದು ಕೇಸ್ನ ನಮ್ಮ ಪಾತ್ರ, ಅಂದರೆ ನನ್ನ ಪಾತ್ರ ರುದ್ರ, ಅವನಿಗೆ ಸಿಗುತ್ತೆ. ಸೊ ಈ ಈ ಥರದ್ದು ಒಂದು ತುಂಬ ವಿಶೇಷವಾಗಿ ವಿಚಿತ್ರವಾಗಿರುವಂಥ ಒಂದು ಕೇಸ್ನ ಅವ್ನು ಹ್ಯಾಂಡಲ್ ಮಾಡೋಕೆ ಹೊರಟಾಗ ಅವನಿಗಾಗೋವಂಥ ಅನುಭವಗಳು, ಅವನಿಗೆ ಡಿಸ್ಕವರ್ ಆಗೋವಂಥ ವಿಷಯಗಳು ಏನೇನಿದೆ, ಇವೆಲ್ಲವೂ ಕೂಡ ಸೇರಿ ರುದ್ರಗರುಡ ಪುರಾಣ ಆಗುತ್ತೆ.
ಆಡಿಯನ್ಸ್ಗೆ ಏನು ಹೇಳಕ್ ಬಯಸ್ತೀರಾ ಸರ್? ಅಂದರೆ ಏನು ಮೆಸೇಜ್ ಇದೆ ನಿಮ್ಮ ಮೂವಿಲಿ, ಯಾಕೆ ಬಂದು ಮೂವಿ ನೋಡಬೇಕು?
ಸಿ, ಜನ ಥಿಯೇಟ್ರಿಗೆ ಬರೋದು ಮುಖ್ಯವಾಗಿ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ಗೋಸ್ಕರ. ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ಕಥೆ ನಿಮ್ಮನ್ನು ಎಂಗೇಜ್ ಮಾಡಿ ಕೂರಿಸುತ್ತೆ ಆ್ಯಂಡ್ ನಿಮ್ಮನ್ನೆಲ್ಲರೂ ಕೂಡ ಬೋರ್ ಮಾಡಲ್ಲ. ಅದಂತೂ ಒಂದು ಪ್ರಾಮಿಸ್ ನಮ್ಮ ಕಡೆಯಿಂದ. ಆ್ಯಂಡ್ ನೀವೇನು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀರಿ ನಮ್ಮ ಚಿತ್ರದ ಜೊತೆಗೆ, you will have a very good time. And ಚಿತ್ರ ಮುಗಿದ ಮೇಲೆ you will feel you you watched a good film. ಇದನ್ನಂತೂ ನಾನು ಪ್ರಾಮಿಸ್ ಮಾಡ್ತೀನಿ.
ಕನ್ನಡ ಚಿತ್ರರಂಗದಲ್ಲಿ ಸರ್ ಸಾಕಷ್ಟು ಮೂವಿಗಳು ಬರ್ತಾ ಇರಲಿಲ್ಲ. ಸ್ವಲ್ಪ ದಿನ ಒಂದು ರೀತಿ ಯಾವುದೇ ಮೂವಿಗಳು ಬರದೆ ಥಿಯೇಟ್ರೆಲ್ಲ ಕಾಲ್ಕಲಿ ಹೊಡಿತಿತ್ತು. ಈಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮೂವಿಗಳು ರಿಲೀಸ್ ಆಗ್ತಾ ಇದೆ. ಆಡಿಯನ್ಸ್ಗೆ ಏನು ಹೇಳಕ್ ಬಯಸ್ತೀರ ಅದು?
ಅಲ್ಲ, ಒಳ್ಳೇದಲ್ವಾ? ಅಂದರೆ ಸಿನಿಮಾಗಳು ಕಡಿಮೆ ಆಗಿರಲಿಲ್ಲ, ಬಹುಶಃ ಜನ ನೋಡುವಂಥ ಸಿನಿಮಾಗಳು ಕಡಿಮೆ ಆಗಿತ್ತು ಅಷ್ಟು ಬಿಟ್ಟರೆ I think if you look at it, ಸಿನಿಮಾಗಳ ಸಂಖ್ಯೆ ಯಾವತ್ತೂ ಕಡಿಮೆನೇ ಆಗಿಲ್ಲ, ಜಾಸ್ತಿನೇ ಇದೆ. ಇವಾಗ ಮತ್ತೆ ಎಲ್ಲ ಜನ ಚಿತ್ರಮಂದಿರಗಳಿಗೆ ಬರ್ತಾರೆ ಅಂತ ಹೇಳಿದಾಗ ಅದು ಸಂತೋಷ. ಆ್ಯಂಡ್ ನನಗನ್ಸೋ ಮಟ್ಟಿಗೆ ಒಳ್ಳೆ ಕಥೆ ಇರೋವಂಥ ಸಿನಿಮಾ ಅಥವಾ ಒಳ್ಳೆ ಒಳ್ಳೆ ಸಿನಿಮಾ ಆಗಿದೆ ಅಂತ ಒಂದು ನಾಲ್ಕು ಜನ ಮಾತಾಡಿದಾಗ ಆಟೋಮ್ಯಾಟಿಕ್ಲಿ ಎಲ್ಲರೂ ಹೋಗಿ ನೋಡ್ತಾರೆ. ಅಂದರೆ ಸಿನಿಮಾನ ನೋಡುವಂಥ ಕಲ್ಚರ್ ಇನ್ನೂ ನಾವೇನು ಕಳ್ಕೊಂಡಿಲ್ಲ. ಬಟ್ ನೋಡೋ ಮುಂಚೆ ಸ್ವಲ್ಪ ಒಂದು ಹಿಂಜರಿಕೆ, ಒಂದು ಆತಂಕ ಇದೆ, ಇದು ಒಳ್ಳೆ ಸಿನಿಮಾನ ಅಲ್ವಾ ಅಂತ. ಆ ಒಂದು ಟ್ರಸ್ಟ್ ಫ್ಯಾಕ್ಟರ್ ಕಳ್ಕೊಂಡಿದ್ದೀವಿ ನಾವು. ಬಟ್ ಒಳ್ಳೆ ಸಿನಿಮಾ ಅಂತ ನಾಲ್ಕು ಜನ ಹೇಳಿದಾಗ ಖಂಡಿತವಾಗ್ಲೂ ಹೋಗಿ ನೋಡೇ ನೋಡ್ತಾರೆ. ನನ್ಗೆ ಅದ್ರ ಬಗ್ಗೆ ಯಾವತ್ತೂ ಆತಂಕ ಹುಟ್ಟಿಲ್ಲ.
ಇದಾದ್ಮೇಲೆ ಸರ್ ರಿಷಿ ಅವ್ರದ್ದು ಯಾವುದು ಮೂವಿ ನೆಕ್ಸ್ಟ್ ಅನ್ನೋದು?
ನೆಕ್ಸ್ಟ್ ಇನ್ನೊಂದು ಸಿನಿಮಾ ಆಲ್ಮೋಸ್ಟ್ ಶೂಟಿಂಗ್ ಕಂಪ್ಲೀಟ್ ಆಗ್ತಾ ಇದೆ, ಅದನ್ನು ಅನೌನ್ಸ್ ಮಾಡ್ತೀವಿ. ಅದಾದಮೇಲೆ ಇನ್ನೊಂದೆರಡು ಸಿನಿಮಾಗಳು ಟೇಕ್ ಆಫ್ ಆಗುತ್ತೆ ಈಗ.
Thank you.
Thank you.
S, ಇದಿಷ್ಟು ನಟ ರಿಷಿ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma T V Mysuru.